ನನ್ನ ಜೀವನದ ಇತಿಹಾಸದ ಪುಟಗಳನ್ನು ತಿರುವಿ ಹಾಕುತ್ತಾ ಬಂದರು ನಾನು ಕೈ ಹಾಕಿದ ಹೆಣ್ಣು ಇದುವರೆಗೆ ಯಾವುದು ಆಗಿಲ್ಲ. ಹಣದ ಆಸೆಗೆ ಮಾರುವಾಗಿ ಸೆರಗು ಹಾಸಿದ ಅಂಗಡಿಯರೆಷ್ಟೋ ಲೆಕ್ಕವಿಲ್ಲ. ನನ್ನ ಮದುವೆಯ ಆಸೆಗೆ ಬಿದ್ದು ನನ್ನ ದೇಹವನ್ನು ಅಪ್ಪಿ ಮುತ್ತಾಡಿ ಪ್ರಿಯ ಎಂದು ಮುತ್ತಿಕ್ಕಿದ ಹೆಣ್ಣುಗಳೆಷ್ಟೋ ಲೆಕ್ಕವಿಲ್ಲ. ನನ್ನ ಕಾಲು ಬೆರಳಿನ ಹುಳಿಗಳಂತೆ ಒದ್ದಾಡಿ ನನ್ನ ಹಿಂದೆ ಓಡೋಡಿ ಬಂದ ಹೆಣ್ಣುಗಳೆಷ್ಟೋ ಲೆಕ್ಕವಿಲ್ಲ. ಆದರೆ ನನ್ನ ಮನಸ್ಸನ್ನೇ ಅಲ್ಲೋಲ ಕಲ್ಲೋಲ ಮಾಡಿಟ್ಟಿರುವ ಹೆಣ್ಣುಗಳೆಂದರೆ ಎರಡೇ ಎರಡು. ಒಂದು ಆ ಬಡರಾಜುವ ತಂಗಿ ಕೋಮಲ ಕಮಲ, ಇನ್ನೊಂದು ಕೋಟಾನೂರಿನ ಕೃಷ್ಣನ ತಂಗಿ ರಮಣಿ ರೇಖಾ. ಕಮಲವಂತೂ ವೀರೇಶನ ವಶವಾದಳು. ಆದರೆ ರೇಖಾಳ ಮದುವೆ, ಗಂಡು ಸುಂದರ, ಸುಂದರವಾಗಿ ವರ್ಣಿಸುತ್ತೇನೆ ಆ ಯಮದೂತನ ಮೃತ್ಯುವಿನ ಪುಸ್ತಕದಲ್ಲಿ. ಆಮೇಲೆ ಅವಳನ್ನು ನನ್ನವರಾಗಿಸಿಕೊಂಡು ಅವಳ ಆಸ್ತಿಗೆಲ್ಲ ನಾನೇ ಒಡೆಯ.
ಕಮಲ, ಕಮಲ,
ಏನಣ್ಣ, ಏನಿವತ್ತು ಅಣ್ಣವರು ತುಂಬಾನೇ ಖುಷಿಯಾಗಿದ್ದೀರಲ್ಲ, ಏನ್ ಸಮಾಚಾರ? ಅಣ್ಣ, ನೀವು ಇವತ್ತಿನ ದಿವಸ ತುಂಬಾ ಸಂಪಾದನೆಯಲ್ಲಿ ಹೆಚ್ಚು ಹಣ ತಗೊಂಬಂದಿರ್ಬೇಕು ಅಂತ ಕಾಣುತ್ತೆ, ಅದಕ್ಕೆ ಈ ರೀತಿಯಾಗಿ ಖುಷಿಯಾಗಿದ್ದೀರಾ ಅಂತ ಅನ್ಸ್ತಾ ಇದೆ ಅಲ್ವೇನಣ್ಣ?
ಈ ದಿನದ ಸಂಪಾದನೆ ಮನೆ ಮನ ತುಂಬುವಷ್ಟು ಸಂಪಾದನೆ ಆಗಿದೆ ಕಮಲ. ಆದರೆ ನಾನು ಬೆವರು ಸುರಿಸಿ ತಂದ ಸಂಪಾದನೆ ಹಣವಲ್ಲ, ಆದರೆ ಪ್ರೀತಿಯ ಬೆವರು ಸುರಿಸಿ ತಂದ ಒಂದು ಹೆಣ್ಣಿನ ಹಣ.
ಅಂದರೆ ನಿನ್ ಮಾತಿನ ಅರ್ಥನೇ ಗೊತ್ತಾಗ್ತಿಲ್ವಲ್ಲ ಅಣ್ಣ, ಅದೇನು ಅಂತ ಸ್ವಲ್ಪ ಬಿಡಿಸಿ ಹೇಳಣ್ಣ.
ಕಮಲ, ಕೃಷ್ಣನ ತಂಗಿ ರೇಖಾ ನಿನ್ನನ್ನು ಪ್ರೀತಿಸುತ್ತಿದ್ದಾಳೆ. ಅವಳೇ ನಮ್ಮ ಬಡತನವನ್ನು ಇಂಗಿಸಿಕೊಳ್ಳಲು 1 ಲಕ್ಷ ಹಣವನ್ನು ಕೊಟ್ಟು ಕಳಿಸಿದ್ದಾಳೆ.
ಅಣ್ಣ, ಅಂದರೆ ಕೃಷ್ಣನ ತಂಗಿ ರೇಖಾವನ್ನು ನೀನು ಪ್ರೀತಿಸುತ್ತಿದ್ದೀಯಾ? ಇಲ್ಲ ಅಣ್ಣ, ನಿಜವಾಗ್ಲೂ ನೀನನ್ನ ಅವಳು ಪ್ರೀತಿಸ್ತಾ ಇದ್ದಾಳೆ ಅಂತ ಹೇಳಿದ್ರೆ ಇದ್ರಲ್ಲಿ ಏನೋ ಮೋಸ ನಡೀತಾ ಇದೆ. ಅವಳು ನಿನ್ನನ್ನ ಪ್ರೀತಿಸುವ ನಾಟಕ ಆಡ್ತಾ ಇದ್ದಾಳಣ್ಣ. ನೋಡೋಣ, ನೀನು ಅವಳನ್ನ ಸರಿಯಾಗಿ ಪ್ರೀತಿಸ್ತಾ ಇದೀಯಾ ಅಂತ ಕೇಳಿದೀಯಾ ಅಥವಾ ಅವಳನ್ನ ನೀನ್ ಅರ್ಥ ಮಾಡ್ಕೊಂಡಿದೀಯಾ ಅಣ್ಣ?
ಕಮಲ, ನಾನು ಹಾಗೆ ತಿಳಿದುಕೊಂಡಿದ್ದೇನಮ್ಮ. ಆದರೆ ನಮ್ಮ ಪರಿಸ್ಥಿತಿಯನ್ನು ಕಂಡು ಒಂದೊಂದು ಪ್ರಶ್ನೆಯನ್ನು ಕೇಳುತ್ತಾ ಬಂದಳು. ಆಗ ನಾನು BA ಪದವೀಧರ ಎಂದಾಕ್ಷಣ ಒಬ್ಬ BA ಪದವೀಧರನಾಗಿ ಕೂಲಿ ಮಾಡುವುದು ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತದೆ.
ಅಂದ್ರೆ
ನನ್ನನ್ನು ನಂಬಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ನಿಮ್ಮನ್ನು ಮದುವೆಯಾಗುತ್ತೇನೆ ಎಂದು ಪರಿಪರಿಯಾಗಿ ಬೇಡಿಕೊಂಡಳು. ಹೆಣ್ಣಾಗಿ ಅವಳೇ ಬಂದಿರುವಾಗ ಬೇಡ ಎಂದು ನಾನೇ ಅವಳಿಗೆ ನನ್ನ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದೇನೆ.
ಸರಿ ಅಣ್ಣ, ಹಾಗಾದ್ರೆ ನೀನು ಅವರ ಪ್ರೀತಿಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯಾ?
ಹೌದು ಕಮಲ, ಅವಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡೇ ಅವಳಿಗೆ ನನ್ನ ಹೃದಯದಲ್ಲಿ ಸ್ಥಾನ ಕೊಟ್ಟಿರುವುದು.
ಆಯ್ತಣ್ಣ, ನಿಮ್ಮಿಬ್ಬರ ಪ್ರೀತಿ ಎಷ್ಟು ದಿನದಿಂದ ನಡೀತಿದೆ?
ಈಗಾಗಲೇ ಬಹಳ ದಿನಗಳಾಯಿತು ಕಮಲ, ಆದರೆ ಈ ವಿಷಯವನ್ನು ನಿನಗೆ ನಾನು ಹೇಳಿರಲಿಲ್ಲ ಅಷ್ಟೇ.
ಸರಿ ಅಣ್ಣ, ನೋಡೋಣ, ಈ ಹಣವನ್ನ ನೀನು ಏನ್ ಮಾಡ್ಬೇಕು ಅಂತ ಇದೀಯಾ?
ಕಮಲ, ಈಗ ನಾನು ಆಮೇಲೆ ಹೇಳುತ್ತೇನೆ. ಅಣ್ಣ, ಕೆಲಸವನ್ನು ಬೇಗ ಮುಗಿಸ್ಕೊಂಡು ಬನ್ನಿ, ನಿಮಗೊಂದು ಸಂತೋಷದ ಸುದ್ದಿ ಹೇಳ್ತೀನಿ ಅಂತ ಹೇಳಿ ಮರ್ತು ಬಿಟ್ಟಿಯಲ್ಲ ಕಣ್ಣು. ಇವತ್ತು ರಾಖಿ ಹಬ್ಬ ಅನ್ನೋದನ್ನೇ ಮರ್ತು ಬಿಟ್ಟಿದೀಯಾ? ನಿನ್ನ ಮುದ್ದಾದ ಕೈಗಳಿಂದ ನನಗೆ ಕೈಗೆ ರಾಖಿ ಕಟ್ಟುವುದಿಲ್ಲವೇ?
ಹೌದಣ್ಣ, ಈ ಬುದ್ಧಿ ಹೇಳಿ ತಂಗಿ ಈ ರೀತಿ ಮತ್ತೆ ಬಿಟ್ಟಿದ್ದಾಳೆ. ಈ ಶುಭ ಸಮಾರಂಭದಲ್ಲಿ ನಾವಿಬ್ರು ಹಾಡಿ ನಲಿಯೋಣ ಬಾ ಅಣ್ಣ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಮರಣ ಮೋಹಕ್ಕೆ ಯಾವಾಗಲೂ ತಯಾರಿಸುತ್ತಿದೆ ಈ ರಕ್ಷಾಬಂಧನ.